Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಪುರಸಭೆ ವತಿಯಿಂದ ಕಳೆದ ಒಂದು ವಾರಗಳಿಂದ ನೀರುಗಂಟಿ ಜಾಗವನ್ನು ತೆರವುಗೊಳಿಸಿ ವಿಶಾಲಗೊಳಿಸಿರುವ ರಸ್ತೆಗಳನ್ನು ಇಂದು ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು ಸ್ಥಳ ವೀಕ್ಷಣೆ ನಡೆಸಿ ಅಧಿಕಾರಿಗಳಿಗೆ ಸೂಚನೆ ನೀಡಿ, ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ವಹಿಸಿ ಮತ್ತು ಆರ್ಟಿಸಿ ಜಮೀನನ್ನು ತೆರವುಗೊಳಿಸುವಾಗ ಅವರಿಗೆ ಸೂಕ್ತ ಪರಿಹಾರವನ್ನು ವ್ಯವಸ್ಥಿತವಾಗಿ ಮಾಡಿ ಎಂದು ತಿಳಿಸಿದರು.
ಖಾಲಿ ಮಾಡಿಸಿ, ಇದು ಮಾಡಿಸಿ. ಯಾವ ಸಮಾಜ ನೋಡೋದು ಬೇಡ, ಯಾವ ಕೌನ್ಸಿಲ್ ನೋಡೋದು ಬೇಡ. ಯಾರು ವೈಯಕ್ತಿಕವಾದ ಕೌನ್ಸಿಲರ್ ಇದ್ರೂ ಅಷ್ಟೇ, ನಂದಿದ್ರು ಅಷ್ಟೇ, ನಿಂದಿದ್ರು ಅಷ್ಟೇ, ಅಧಿಕಾರ ಇದ್ರೂ ಅಷ್ಟೇ, ಯಾರ್ದು ಬೇಡ. ಸಾಮೂಹಿಕವಾಗಿ ಈಗ ಇವತ್ತು ಬೈಯೋರು ಇರ್ತಾರೆ. ನಾನು ಪ್ರಾರಂಭದಲ್ಲಿ ಮಂಡ್ಯ ರೋಡನ್ನು, ಮೈಸೂರು ರೋಡ್ ಖಾಲಿ ಮಾಡಿಸಿದಾಗ ನೀನಿದ್ದ ಬಾಯಿಗೆ ಬಂದಂಗೆ ಬೈಯೋದು, ಶಾಪ ಹಾಕೋದು. ಒಂದು ಬಸ್ ಹೋದ್ರೆ ಒಂದು ಕಾ ಎತ್ತಿನ ಗಾಡಿ ಬರೋಕ್ಕಾಗ್ತಿರ್ಲಿಲ್ಲ. ಈಗ ಪುಣ್ಯಾತ್ಮ ಇರು ಒಂದು ನಿಮಿಷ. ಹೆಚ್ಚು ಕಡಿಮೆ ತೊಂಬತ್ತು ಪರ್ಸೆಂಟ್ ಕೆಲಸ ಮುಗ್ದೋಗಿದೆ. ಒಂದು ನಿಮಿಷ, ತೊಂಬತ್ತು ಪರ್ಸೆಂಟ್ ಕೆಲಸ ಮುಗ್ದೋಗಿದೆ. ಹತ್ತು ಪರ್ಸೆಂಟ್ ಕೆಲಸ ನಿಲ್ಸೋದ್ರಿಂದ, ಒಂದು ನಿಮಿಷ ಕೇಳೋ,
ಅಣ್ಣ, ಒಂದ್ ನೋಟಿಸ್ ಕೊಡ್ದೇನೆ ಒಂದ್ ನೋಟಿಸ್ ಕೊಡ್ದೇನೆ ಹೊಡೆದ್ರು. ಹಾ, ಮೌಖಿಕ ಆದೇಶ ನಮ್ಗೆ ಬಂದೈತೆ ಅಂತ ಹೇಳಿದ್ರು, ದರ್ಪದಲ್ಲಿ ಮಾತಾಡ್ತಾರೆ.
ಹತ್ತು ಹತ್ತು ಪರ್ಸೆಂಟ್ ಕೆಲಸನ ಹತ್ತು ಪರ್ಸೆಂಟ್ ಕೆಲಸ ನಿಲ್ಸೋದ್ರಿಂದ ನಿಮ್ಗೇನು ಅನುಕೂಲ ಆಗಲ್ಲ. ನಿಮ್ಗೇನು ಏನು ನಾನೇ ಹೇಳ್ತಾ ನಾನೇ ಹೇಳ್ತಾ ಇದ್ದೀನಿ.
ಚೂರು ಏನಾರ ಒಂದ್ ಏನಾರ ಚೂರು ಹೇಳ್ಬೇಕಲ್ಲ ನಾವೇನ್
ಕೆಲಸ ನಿಲ್ಸೋದ್
ಒಂದು ನಿಮಿಷ.
ಚೂರು ತಳ್ಳಾಡ್ಬೇಡಿ, ತಳ್ಳಾಡಿ, ಹಿಂದಕ್ಕೆ ನಿಂತ್ಕೊಳ್ಳೋಣ, ಚೂರು ಹಿಂದೆ ಫ್ರೀಯಾಗಿ ನಿಂತ್ಕೊಳ್ಳಿ.
ಈಗ ಈಗಾಗಲೇ ಮೂರು ಸರಿ ಬಂದಿದ್ದಾರೆ ನಿಮ್ಮ ಶಂಕರ್ ಮತ್ತು ಇವರೆಲ್ಲ ಮಂಡ್ಯಕ್ಕೂ ಬಂದಿದ್ರು. ಮೂರು ನಿಮ್ಮ ದಾಖಲೆಗಳನ್ನ ಪರಿಶೀಲನೆ ಮಾಡಿ ರಿಪೋರ್ಟ್ ಮಾಡಕ್ಕೆ ಹೇಳಿದ್ದೀನಿ. ಇದಕ್ಕೆ ಪರ್ಯಾಯವಾಗಿ ನಿಮ್ಗೆ ಏನು ಕೊಡಬೇಕು ಜಾಗನ, ಸೊ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ಮೇಲೆ ಡಿ ಸಿ ಆರ್ ಹತ್ರ ಕಮಿಟಿ ಮೀಟಿಂಗ್ ಮಾಡಿ ತೀರ್ಮಾನ ತಗೋತೀನಿ ಅಂತ ಹೇಳಿದ್ದೀನಿ. ದಾಖಲೆಗಳು ನೋಡ್ದಲೇ ನಾನು ಘೋಷಣೆ ಮಾಡೋದಕ್ಕೆ, ಅನೌನ್ಸ್ ಮಾಡೋದಕ್ಕೆ ಸುಲಭ. ನಿಮ್ಗೆ ದಾಖಲೆಗಳಿದ್ದರೆ ನೂರಕ್ಕೆ ನೂರು ನ್ಯಾಯ ಒದಗಿಸಿ ಒದಗಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೆ ನೋಡ್ರಮ್ಮ, ದಾಖಲೆಗಳಿದ್ದರೆ ಯಾವುದೇ ಕಾರಣಕ್ಕೆ ನಿಮ್ಮ ನ್ಯಾಯ ಕೊಡಲ್ಲ, ಮಾಡಿಸ್ಕೊಡ್ತೀನಿ.
ಕೆಲಸ ನಿಲ್ಸಕ್ ಹೇಳಿ.
ಒಬ್ರು ಒಬ್ರು ಮಾತಾಡ್ರಪ್ಪ, ಒಬ್ರು ಮಾತಾಡಿ.
ಮಾತಾಡಿ. ಕೆಲಸ ಒಂದು ನಿಮಿಷ.
ಏನ್ ಒಬ್ರು ಹೇಳಿ, ಒಬ್ರು ಹೇಳ್ರಪ್ಪ, ಎಲ್ಲ ಮಾತಾಡ್ಬಿಡಿ.
ಇದೇ ಸಂದರ್ಭದಲ್ಲಿ ರಸ್ತೆ ಪರಿಶೀಲನೆ ನಡೆಸಿ ಮಾತನಾಡಿದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರು, ನಾಗಮಂಗಲ ಪಟ್ಟಣ ರಸ್ತೆಗಳು ವಿಶಾಲವಾದರೆ ಅಭಿವೃದ್ಧಿ ಹೊಂದುತ್ತದೆ. ಈಗಾಗಲೇ ಪಟ್ಟಣಕ್ಕೆ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಿದ್ದು ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ಬರಲಿದೆ. ನನ್ನ ಅವಧಿಯಲ್ಲಿ ಪಟ್ಟಣವನ್ನು ಒಂದು ಸುಂದರವನ್ನಾಗಿ ಮಾಡಿ ವಿಶಾಲತೆಯನ್ನು ವಿಸ್ತರಿಸುವ ಯೋಜನೆಯನ್ನು ಹಮ್ಮಿಕೊಂಡಿದ್ದೇನೆ. ಇದರಿಂದ ಕೆಲವು ಅಡುಕು ತೊಡಕುಗಳು ಆಗಬಹುದು, ಆದರೆ ಪಟ್ಟಣದ ಅಭಿವೃದ್ಧಿಯನ್ನು ನಾವು ಗಮನದಲ್ಲಿಟ್ಟುಕೊಳ್ಳಬೇಕು. ಜಮೀನು ಕಳೆದುಕೊಂಡ ರೈತರಿಗೆ ಸೂಕ್ತ ಪರಿಹಾರವನ್ನು ನೀಡಲು ಅಧಿಕಾರಿಗಳಿಗೆ ಸೂಚಿಸಿದ್ದೇನೆ ಎಂದು ತಿಳಿಸಿದರು.
ಕ್ಷೇತ್ರ ಆಗಬೇಕು ಅನ್ನೋ ಆಸೆನ ಮಾಡಬೇಕಾದ್ರೆ ಈಗ ಗೊರೂರು ಕಟ್ಟೆ ಕಟ್ಟಿದಾಗ ಭಾಳ ಜನ ಜಮೀನು ಕಳ್ಕೊಂಡಿದ್ದಾರೆ. ಹಂಗಾಗಿ ಇಲ್ಲಿ ನೀರು ಬರ್ತಾ ಇದೆ. ಯಾರು ಇರೋವಷ್ಟು ಭೂಮಿ ಒಬ್ಬರಿಗೆ ಈಗ ನಿನ್ನ ಹತ್ರ ಒಂದು ನೂರು ರಿಸರ್ವ್ ಬ್ಯಾಂಕ್ ಪ್ರಿಂಟ್ ಹಾಕೋದು ಇಷ್ಟೇ. ನಿನ್ನ ಹತ್ರ ಇವತ್ತು ಒಂದು ಲಕ್ಷ ಇದೆ ಅಂದರೆ, ಅವ್ರ ಹತ್ರ ಹತ್ತು ಸಾವಿರ ಇದೆ ಅಂದರೆ, ಅವ್ರ ಹತ್ರ ಒಂದು ಲಕ್ಷ ಆಗಬೇಕು ಅಂದ್ರೆ ನೀನು ಅಲ್ಲಿಗೆ ಹೋಗ್ಬೇಕು ಯಾವ್ದಾದ್ರು ರೀತಿಯಲ್ಲಿ. ಏನಾಗುತ್ತೆ, ಸುಮ್ಮ ಸುಮ್ಮನೆ ಅಡಿಷನಲ್ ಆಗಿ ಮಾಡೋಕ್ಕಾಗಲ್ಲ. ಭೂಮಿ ಆಗಲಿ, ಜಾಗ ಆಗಲಿ, ಆರ್ಥಿಕ ಆಗಲಿ ಎಲ್ಲವೂ ಅಷ್ಟೇ. ಹಾಗಾಗಿ ಒಟ್ಟು ನಾಗಮಂಗಲದಲ್ಲಿ ಒಂದಷ್ಟು ಜನಕ್ಕೆ ತೊಂದರೆ ಆಗುತ್ತೋ ಆಗಲ್ವೋ, ನಾನು ಹೇಳಿರೋದು ಅಧಿಕಾರಿಗಳಿಗೆ ಕಾನೂನು ರೀತಿ ಅವ್ರಿಗೆ ಯಾವುದೂ ತಡೆ ಆಗಬಾರ್ದು. ಸರ್ಕಾರಿ ಜಾಗ ಎಲ್ಲಿದೆ, ಒತ್ತುವರಿ ಎಲ್ಲಿ ಮಾಡ್ಕೊಂಡಿದ್ರೆ ಇಡೀ ಟೌನಲ್ಲಿ ಅದು ಯಾರೇ ಇರಲಿ ಖಾಲಿ ಮಾಡಿಸಿ ಅಂತ ಹೇಳಿದ್ದೀನಿ. ಬಟ್ ನಿಜವಾದಂಥ ಸರ್ಕಾರ ಅವ್ರಿಗೆ ಏನಾದ್ರು ದಾಖಲೆಗಳಿದ್ದರೆ ಅದಕ್ಕೆ ಪರಿಹಾರ ಕೊಡೋಕ್ಕಾಗುತ್ತೋ ಅಥವಾ ಆಲ್ಟರ್ನೇಟ್ ಸೈಟ್ ಕೊಡೋಕ್ಕಾಗುತ್ತೋ ಅದನ್ನು ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅದನ್ನು ನೋಡ್ತಾರೆ. ಯಾರಿಗೂ ಅನ್ಯಾಯ ಮಾಡಲ್ಲ. ಬಟ್ ನಾಗಮಂಗಲ ಟೌನ್ ಆಗಬೇಕು. ಸಂತೆ ಆದರೆ ಅಲ್ಲಿ ಹೋಗಿ ದಾರಿ ಇರಲಿಲ್ಲ, ಸಂತೆ ಮಾಡ್ಕೊಳ್ಬೇಕು. ರೋಡಲ್ಲಿ ಇಟ್ಕೊಳ್ಳೋ ಅಂಗಡಿಗಳು ಕಡಿಮೆ ಆಗಬೇಕು, ರೋಡಲ್ಲಿ ಟ್ರಾಫಿಕ್ ಕಡಿಮೆ ಆಗಬೇಕು, ಟ್ರಾಫಿಕ್ಕಿಗೆ ಏನಾದ್ರು ನಿಲ್ಸೋಕ್ಕೆ ಜಾಗ ಮಾಡಿಕೊಡ್ಬೇಕು. ಇದನ್ನೆಲ್ಲ ಇನ್ನೂ ಒಂದು ವರ್ಷಗಟ್ಟಲೆ ನಡೆಯುತ್ತಿತ್ತು. ಏನು ಮುನ್ಸಿಪಾಲ್ಟಿಗಿರೋ ಬಿಲ್ಡಿಂಗ್ ಶಿಫ್ಟ್ ಮಾಡಬೇಕು ಅಂತಿದ್ದೀನಿ, ಅದನ್ನು ಹೊಡೆದಾಕಿ ಅಲ್ಲಿ ಪಾರ್ಕಿಂಗ್ ಮಾಡಬೇಕು ಅಂತಿದ್ದೀನಿ. ಈಗೇನು ಮುನ್ಸಿಪಾಲ್ಟಿ ಬಿಲ್ಡಿಂಗ್ ಇದೆ, ಕೆಳಗಡೆ ಅಂಗಡಿಗಳಿದೆ, ಅದನ್ನು ಪೂರ್ತಿ ಡೆಮಾಲಿಸ್ ಮಾಡಿ ಕಂಪ್ಲೀಟ್ ಅಲ್ಲಿ ಹಿಂದ್ಗಡೆ ಇದೆಯಲ್ಲ ಅದೆಲ್ಲ ಪಾರ್ಕಿಂಗ್ ಮಾಡಿ, ಎರಡು ಸ್ಟೇಜು ಮೂರು ಸ್ಟೇಜು ಪಾರ್ಕಿಂಗ್ ಮಾಡಿ, ಬರುವಂಥ ಬೆಳಗ್ಗೆ ಬಂದು ಸಾಯಂಕಾಲ ಹೋಗೋರ್ಗೆ ಒಂದು ಕಡೆ, ಅಥವಾ ಒನ್ ಅವರ್ ಎರಡು ಅವರ್ ನಿಲ್ಲಿಸುವಂಥವ್ರಿಗೆ ಒಂದು ಕಡೆ ಪಾರ್ಕಿಂಗು, ಈ ಥರದ್ದೆಲ್ಲ ಮಾಡಿ ನಾಗಮಂಗಲ ಏನಾದರೂ ಮಾಡಿ ಪೂರ್ಣ ಪ್ರಮಾಣದಲ್ಲಿ ಟೌನನ್ನು ಕುಡಿಯೋ ನೀರು ಕೊಟ್ಟಾಯಿತು, ಯು ಜಿ ಡಿ ಕೊಟ್ಟಾಯಿತು. ಈಗ ಯು ಜಿ ಡಿಗೆ ಇಪ್ಪತ್ತೈದು ಕೋಟಿ ಏನು ಮಿಸ್ ಲಿಂಕ್ ಇದೆ ಅದಕ್ಕೆಲ್ಲ ಇಪ್ಪತ್ತೈದು ಕೋಟಿ ಮೊನ್ನೆ ಅಪ್ರೂವ್ ಮಾಡಿಸ್ಕೊಟ್ಟಿದ್ದೀನಿ. ಈ ಮುಸ್ಲಿಂ ಭಾಗದಲ್ಲಿ ಅಥವಾ ಮೇಲ್ಗಡೆಯಲ್ಲಿ ಎಲ್ಲೆಲ್ಲಿ ತೊಂದರೆ ಇದೆ ಅಂತ ಹೊಸ ಏರಿಯಾಸ್ ಏನಿದೆ ಅದಕ್ಕೆ ಒಂದು ಅರವತ್ತು ಎಪ್ಪತ್ತು ಕೋಟಿ ಬೇಕಾಗುತ್ತೆ, ಅದನ್ನು ನಿಧಾನಕ್ಕೆ ಮಾಡಿಕೊಡ್ತೀನಿ. ಸೊ ಮತ್ತು ಕುಡಿಯೋ ನೀರಿಗೆ ಈಗ ಮೂವತ್ತು ನಲ್ವತ್ತು ಕೋಟಿ ಕೊಟ್ಟು ಹೆಚ್ಚು ಕಡಿಮೆ ಎಲ್ಲ ಕಡೆ ಲಿಂಕು ಸಿಗ್ತಾ ಇದೆ, ಎಲ್ಲ ಕನೆಕ್ಷನ್ ಮಾಡ್ತಾಯಿದ್ದೀವಿ. ನಾನು ಬಂದ ಮೇಲೆ ಈ ಸಲ ನಲ್ವತ್ತು ಕೋಟಿ ಏನೋ ಕುಡಿಯೋ ನೀರು ಕೊಟ್ಟಿದ್ದೀವಿ. ಈಗ ಇಪ್ಪತ್ತೈದು ಕೋಟಿ ಮಿಸ್ಸಿಂಗ್ ಲಿಂಕ್ಗೆ ಯು ಜಿ ಡಿ ಮಾಡಿಸ್ತಾ ಇದ್ದೀನಿ. ರಸ್ತೆಗಳು ಎಲ್ಲೆಲ್ಲಿ ಹಾಳಾಗಿದೆ ಅಲ್ಲಿ ಮಾಡಿಸ್ತಾ ಇದ್ದೀನಿ. ಇದನ್ನೆಲ್ಲ ಖಾಲಿ ಮಾಡಿಸಿ ಒಳ್ಳೆ ಕಡೆ ಸಂತೆ ನಡೆಯೋ ಥರ ಮಾಡ್ತೀನಿ. ಬೀದಿ ವ್ಯಾಪಾರಗಾರರಿಗೂ ಅನುಕೂಲ ಆಗೋ ಥರ ಮಾಡ್ತೀವಿ. ಕಾಂಪ್ಲೆಕ್ಸು ಎಷ್ಟು ವರ್ಷ ಆಗಿತ್ತು, ಹದಿನೆಂಟರಲ್ಲಿ ಕಂಪ್ಲೀಟ್ ಆಗಿತ್ತು, ಸಣ್ಣ ಪುಟ್ಟ ಕೆಲಸ ಆಯಿತು. ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೂ ಓಪನ್ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಕೋರ್ಟಲ್ಲಿದೆ, ಇದಿದೆ, ಅದಿದೆ ಅಂತೇಳಿ. ಸೊ ಈ ಕೋರ್ಟು ಇಲ್ಲ, ಏನೂ ಇಲ್ಲ, ನ್ಯಾಯಾಲಯನೂ ಅಡ್ಡ ಬಂದಿಲ್ಲ. ಅದನ್ನು ಮಾಡಿಸಿ ಆ್ಯಕ್ಷನ್ ಮಾಡಿ ಒಳಗಡೆನೂ ಹೋಗಾಯಿತು. ಸೊ ಅಲ್ಲಿಂದ ಪೊಲೀಸ್ ಸ್ಟೇಷನ್ ಎದುರುಗಡೆ ಅವರು ಮುನ್ಸಿಪಾಲ್ಟಿ ಜಾಗದಲ್ಲಿ ಅನಧಿಕೃತವಾಗಿ ಹಾಕ್ಕೊಂಡಿದ್ರು. ಸೊ ಅದು ಕೇಳಿದ್ರೆ ಅದೇನೋ ಅದೇ ಇದಿದೆ, ದಾಖಲೆ ಇದೆ ಅಂತ ತೆಗೆಸಿ ನೋಡಿದ್ರೆ ಯಾವುದೂ ಇಲ್ಲ. ಅದನ್ನು ಖಾಲಿ ಮಾಡಿ ಈಗ ಅದರ ಮುಂದೆನೂ ಒಂದು ಓಪನ್ ಆಗಿ ತರಕಾರಿ ಮಾಡಲಿಕ್ಕೆ ಅದನ್ನು ಒಂದು ಮಾಡ್ತಾಯಿದ್ದೀವಿ.
ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಶ್ರೀನಿವಾಸ್, ತಾಲೂಕು ದಂಡಾಧಿಕಾರಿ ಆದರ್ಶ್, ಪಾಂಡವಪುರ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ಪುರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.